ನಮಸ್ತೆ ಸ್ನೇಹಿತರೆ, welcome back another video. ಯಾರೆಲ್ಲ KAS ಪರೀಕ್ಷೆಯನ್ನು ಬರೆದಿದ್ದೀರಿ, ನಿನ್ನೆ KPSCಯಿಂದ ಒಂದು ಅಪ್ಡೇಟ್ ಬಂದಿರುವಂಥದ್ದು 10/2/2025ರಂದು. ಯಾರೆಲ್ಲ KAS ಮುಖ್ಯ ಪರೀಕ್ಷೆಗೆ ಅರ್ಹತೆ ಹೊಂದಿದ್ದೀರಿ ಅಂತಕ್ಕಂಥದ್ದು ರಿಸಲ್ಟನ್ನು ಬಿಟ್ಟಿರುವಂಥದ್ದು. ಪೂರ್ವಭಾವಿ ಪರೀಕ್ಷೆ ಯಾರೆಲ್ಲ ಭಾಗವಹಿಸಿದ್ದೀರಿ, ತಮಗೆ ಈಗ ಮುಖ್ಯ ಪರೀಕ್ಷೆಗೆ 1:15 ಅನುಪಾತದಲ್ಲಿ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿರುವಂಥದ್ದು. ಹಾಗಾದರೆ ಬನ್ನಿ, ನೋಟಿಸಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಕರ್ನಾಟಕ ಲೋಕಸೇವಾ ಆಯೋಗ, ಉದ್ಯೋಗ ಸೌಧ, ಬೆಂಗಳೂರು 1, ದಿನಾಂಕ 10/2/2025 ಅರ್ಹತಾ ಪಟ್ಟಿ ಅಂತ ಕೊಟ್ಟಿರೋದು. ಆಯೋಗದ ಅಧಿಸೂಚನೆ ಸಂಖ್ಯೆಯನ್ನು ಕೊಟ್ಟಿರುವಂಥದ್ದು. ದಿನಾಂಕ 26/2/2024ರಲ್ಲಿ ಹಾಗೂ ತಿದ್ದುಪಡಿ ಅಧಿಸೂಚನೆ ಅನ್ವಯ ಅಧಿಸೂಚಿಸಲಾದ 2023-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದ 384 ಹುದ್ದೆಗಳಿಗೆ ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನರಿ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಅಧಿನಿಯಮ 1997 ಕಾಲಕಾಲಕ್ಕೆ ತಿದ್ದುಪಡಿಯಾದ ಅನ್ವಯ ನಿಯಮಗಳನ್ವಯ ಪೂರ್ವಭಾವಿ ಮರುಪರೀಕ್ಷೆ ದಿನಾಂಕ 29/12/2024ರಂದು ನಡೆಸಲಾಗಿದ್ದು, ಸರದಿ ಪರೀಕ್ಷೆಯಿಂದ ಮುಖ್ಯ ಪರೀಕ್ಷೆಗೆ 1:15 ಅನುಪಾತದಲ್ಲಿ ಅರ್ಹತರಾದ ಅಭ್ಯರ್ಥಿಗಳಿಗೆ ಅರ್ಹತಾ ಪಟ್ಟಿ ಅಭ್ಯರ್ಥಿಗಳಿಗಾಗಿ ಮಾಹಿತಿಯನ್ನು ಪ್ರಕಟಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಯಾರೆಲ್ಲ ಈ ಲಿಸ್ಟಲ್ಲಿ ಇದ್ದೀರಿ ಅವರು ಏನು ಅಂತಂದ್ರೆ ಮೇನ್ಸ್ಗೆ ತಯಾರಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಮೇನ್ಸ್ಗೆ ತಯಾರಿ ಮಾಡ್ಕೋಬೇಕಾಗತ್ತೆ. ತಮಗೆ KPSCಯಲ್ಲಿ ಹೋಗಿ ಕೂಡ ಲಿಂಕ್ ಮೂಲಕ ನೀವೇನು ಮಾಡ್ಬೋದು, ಓಪನ್ ಮಾಡಿ ನೀವು ಅದನ್ನು ನಿಮ್ಮ ರಿಸಲ್ಟನ್ನು ನೋಡ್ಬೋದು. ಇಲ್ಲ ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಆ ಯೂಟ್ಯೂಬ್ ಚಾನಲ್ ಕೆಳಗಡೆ ನಾವು ಟೆಲಿಗ್ರಾಮ್ ಚಾನಲ್ ಇರುವಂಥದ್ದು, LALHUSEN KANKURI ಅಂತ ಹೊಡೆದ್ರೆ ಆ ಟೆಲಿಗ್ರಾಮ್ ಚಾನಲ್ನಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ. ತಾವು ಅಲ್ಲಿ ತಮ್ಮ ನಂಬರನ್ನು ಚೆಕ್ ಮಾಡ್ಕೋಬೋದು. ಒಂದು ಸಣ್ಣ ರಿಕ್ವೆಸ್ಟ್ ಸ್ನೇಹಿತರೆ, ಯಾರೆಲ್ಲ ಬಿಜಾಪುರಲ್ಲಿದ್ದೀರಿ, ಸನ್ಶೈನ್ ಕೋಚಿಂಗ್ ಕ್ಲಾಸಸ್ ವಿಜಯಪುರ ಅಂತ ಹೇಳಿ ಇದು ಬೇಸಿಗೆ ರಜೆಯ ಶಿಬಿರ ಮತ್ತು ದಿನನಿತ್ಯದ ಕ್ಲಾಸ್ಗಳು 2025 ಪ್ರವೇಶಗಳು ಪ್ರಾರಂಭವಾಗಿದೆ ಅಂತ ಹೇಳ್ತಾ ಇದ್ದಾರೆ 1/3/2025ರಂದು. ಇಲ್ಲಿ ಏನೇನು ಬೋಧನೆ ಮಾಡ್ತಾ ಇದ್ದಾರೆ ಅಂತಂದರೆ, 1, 2, 3ನೇ ತರಗತಿ ವಿದ್ಯಾರ್ಥಿಗಳಿಗೆ ಕನ್ನಡ, ಇಂಗ್ಲೀಷ್, ಗಣಿತನ ಹೇಳ್ಕೊಡ್ಲಾಗ್ತದೆ. ನಂತರ 5 ಮತ್ತು 4 ಮತ್ತು 5ನೇ ತರಗತಿ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್ ಮತ್ತು ಮೊರಾರ್ಜಿ ತರಬೇತಿ ಪರೀಕ್ಷೆಯ ತರಬೇತಿಯ ಬಗ್ಗೆ ಹೇಳ್ಕೊಡ್ಲಾಗ್ತದೆ. ನಂತರ 6ರಿಂದ 12ನೇ ತರಗತಿ ಮಕ್ಕಳಿಗೆ ಬೇಸಿಕ್ ಇಂಗ್ಲೀಷ್ ಗ್ರಾಮರನ್ನು ಹೇಳ್ಕೊಡುವಂಥದ್ದು. ಹಾಗಾದ್ರೆ ಇದು ಎಲ್ಲಿದೆ ಅಂತಂದರೆ ಸ್ನೇಹಿತರೆ, ಇದು LM Kankuri ಅಂಥೇಳಿ ಇವರನ್ನು ಸಂಪರ್ಕಿಸಬೇಕಾಗಿರ್ತಕ್ಕಂಥ ವಿಳಾಸ ಮಿಲನ್ ಪೆಟ್ರೋಲ್ ಪಂಪ್ ಹತ್ತಿರ, ವೀರ ಸಾವರ್ಕರ್ ವೃತ್ತ, ವಿಜಯಪುರ ಲೇಔಟ್, ಬಿಜಾಪುರದಲ್ಲಿ ಇರುವಂಥದ್ದು. ಯಾರೆಲ್ಲ ಇದ್ದೀರಿ ತಾವು ಕಳಿಸ್ಕೊಡ್ರಿ ಅಂತ ತಮ್ಮನ್ನು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ 10ನೇ ತರಗತಿಯ ಮಕ್ಕಳಿಗೆ ಗಣಿತ ಮತ್ತು ವಿಜ್ಞಾನ ಮತ್ತು ಇಂಗ್ಲೀಷನ್ನು ಕೂಡ ಹೇಳ್ಕೊಡಲಾಗುವುದು. ಆಲ್ರೆಡಿ 4-5 ಮಕ್ಕಳು ಅಡ್ಮಿಷನ್ ಮಾಡಿರ್ತಾರೆ. ತಾವು ಬೇಗ ಬಂದವರಿಗೆ ಮಾತ್ರ, ಕೇವಲ 30 ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಮಾಡಿಕೊಡಲಾಗಿದೆ. ನುರಿತ ಶಿಕ್ಷಕರಿಂದ ಕೂಡ ಇಲ್ಲಿ ಪಾಠವನ್ನು ಮಾಡಿಸುವಂಥದ್ದು. ಇದರ ಜೊತೆಗೆ ಸ್ನೇಹಿತರೆ, ಯಾರೆಲ್ಲ ಮೇನ್ಸ್ಗೆ ಅಪ್ಲೈ ಮಾಡಿದ್ದೀರಿ, ಯಾರೆಲ್ಲ ಪಾಸ್ ಆಗಿದ್ದೀರಿ, ತಮಗೊಂದು ಸುವರ್ಣ ಅವಕಾಶ ಏನು ಅಂತಂದ್ರೆ, ಕರ್ನಾಟಕ ಸಮಾಜ ಕಲ್ಯಾಣ ಇಲಾಖೆ ಇಂದಿರಾ ಗಾಂಧಿ ವೃತ್ತ ಅಭಿವೃದ್ಧಿ ಕೇಂದ್ರ ವತಿಯಿಂದ ನಿಮ್ಗೇನು ಮಾಡ್ತಾ ಇದ್ದಾರೆ ಅಂದರೆ, ಮೇನ್ಸ್ಗೆ ನಿಮಗೆ ಪ್ರಿಪರೇಷನ್ ಮಾಡೋದಕ್ಕೆ ಅರ್ಜಿಯನ್ನು ಕರೆದಿರುವಂಥದ್ದು. ನೋಡಿ, ಇದು ಬೆಂಗಳೂರಿನಲ್ಲಿ ಇರುವಂಥದ್ದು. ದಿನಾಂಕ 12/2/2025ರಂದು ಅಂತ ಕೊಟ್ಟಿರುವಂಥದ್ದು. ಓಕೆ, ಏನೇನು ಕೊಟ್ಟಿದ್ದಾರೆ ಅಧಿಸೂಚನೆಯಲ್ಲಿ ಅಂತಂದರೆ, ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಮೂಲಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ KAS prelims 2024-25ಗೆ ಪಾಸಾದ KAS mains ತರಬೇತಿ ನೀಡುವುದರ ಬಗ್ಗೆ ಅಂತ ಇರುವಂಥದ್ದು. ಯಾರೆಲ್ಲ SC ST ವಿದ್ಯಾರ್ಥಿ KAS preliminary ಪಾಸಾಗಿದ್ದೀರಿ, ಮೇನ್ಸ್ಗೆ ನಿಮ್ಗೇನು ಮಾಡ್ತಾರೆ, ಉಚಿತವಾಗಿರ್ತಕ್ಕಂಥ ತರಬೇತಿ ಕೊಡುವಂಥದ್ದು. ಅದು ಎಲ್ಲಿ ಹೇಗೆ ಅಂತ ಇಲ್ಲಿ ನೋಡ್ತಾ ಹೋಗೋಣ. KAS mains exam coaching classes ಇರುವಂಥದ್ದು ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿಯವರಿಗೆ. ಕೋರ್ಸ್ ಏನು ಅಂತಂದ್ರೆ KAS mains exam coaching ಅಂತ ಹೇಳಿ. ವಾರ್ಷಿಕ ಆದಾಯ ಎಲ್ಲ ಮೂಲಗಳಿಂದ 5 ಲಕ್ಷವನ್ನು ಮೀರಿರಬಾರದು ಅಂತ ಹೇಳಿದ್ದಾರೆ. ಏನೇನು ನೀವು ದಾಖಲಾತಿಯನ್ನು ತೆಗೆದುಕೊಂಡು ಬರಬೇಕು ಅಂತಂದರೆ, ಒಂದು KAS preliminary hall ಟಿಕೆಟನ್ನು ತೆಗೆದುಕೊಂಡು ಹೋಗಬೇಕು, SSLC marks ಕಾರ್ಡನ್ನು ತೆಗೆದುಕೊಂಡು ಹೋಗಬೇಕು, ಮತ್ತು ವೋಟರ್ ID, ID proof, ಆಮೇಲೆ ಇನ್ಕಮ್ ಕಾಸ್ಟನ್ನು ತೆಗೆದುಕೊಂಡು ಹೋಗಬೇಕು. ಅರ್ಜಿ ಸಲ್ಲಿಸುವ ವೆಬ್ಸೈಟ್ ಯಾವುದು ಅಂತಂದ್ರೆ ಇಲ್ಲಿ ಇರುವಂಥದ್ದು ಸ್ನೇಹಿತರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 20/2/2025ರಂದು ಆಗಿರುವಂಥದ್ದು. ಯಾರೆಲ್ಲ KAS preliminary prelims pass ಆಗಿದ್ದೀರಿ, ಯಾರೆಲ್ಲ ಮೇನ್ಸ್ಗೆ ಹೋಗಿ ಎಕ್ಸಾಮ್ ಬರಿಬೇಕು ಅಂದ್ಕೊಂಡಿದ್ದೀರಿ, SC ST ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.